ರೀಲ್ ಬಿಟ್ಟ ಕೆಲವು ಯೂಟ್ಯೂಬರ್ಗಳು ಇದೀಗ ಧರ್ಮಸ್ಥಳದ ಸತ್ಯ ಬಯಲಾಗ್ತಾ ಇದ್ದಂತೆ ಫುಲ್ ಟ್ರೋಲ್ ಆಗಿದ್ದಾರೆ. ಹೌದು, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಾಮ ಲಕ್ಷ್ಮಣ ಅನ್ನೋ ಸಿನಿಮಾದಲ್ಲಿ ಅದ್ಭುತ ಹಾಡೊಂದಿತ್ತು. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು. ಬಹುಶಃ ಧರ್ಮಸ್ಥಳ ಗ್ರಾಮದಲ್ಲಿ ಶವವನ್ನ ಹೂತಿಟ್ಟ ಪ್ರಕರಣದಲ್ಲಿ ಈ ಮಾತು ಎಲ್ಲರಿಗೂ ಈಗ ಗೊತ್ತಾಗಿದೆ. ಒಬ್ಬ ಸಮೀರ, ಆತನ ಜೊತೆಗಿದ್ದ ಅಸಂಖ್ಯ ಪಟಾಲಂ ಹಿಂದೂಗಳ ಶ್ರದ್ಧಾ ಕೇಂದ್ರವಾದ ಧರ್ಮಸ್ಥಳದ ವಿಚಾರದಲ್ಲಿ ಕೆಲವೊಂದು ವರ್ಷಗಳಿಂದ ಸುಳ್ಳು ಹೇಳುತ್ತಲೇ ಬಂದಿತ್ತು. ಆದರೆ ಈ ಬಗ್ಗೆ ಸತ್ಯ ಸತ್ಯತೆಯನ್ನ ಅರಿಯದ ಯೂಟ್ಯೂಬರ್ಗಳು ಆತ ಕಿಂದರಿ ಜೋಗಿಯಂತೆ ಕಥೆ ಹೇಳಲು ಆರಂಭಿಸಿದ್ರೆ ಇವರುಗಳು ಇಲಿಗಳಂತೆ ಆತನನ್ನ ಹಿಂಬಾಲಿಸುತ್ತಿದ್ರು. ಧರ್ಮಸ್ಥಳ ಕೇಸ್ನಲ್ಲಿ ಮಾಧ್ಯಮಗಳು ಮಾತೇ ಆಡ್ತಾ ಇಲ್ಲ. ಧರ್ಮಸ್ಥಳದಿಂದ ಮಾಧ್ಯಮಗಳಿಗೆ ದುಡ್ಡು ಬಂದಿದೆ ಎನ್ನುವ ಅರ್ಥದಲ್ಲಿ ಕೆಲವು ಯೂಟ್ಯೂಬ್ ಚಾನೆಲ್ಗಳು ನೇರವಾಗಿ ಮಾಧ್ಯಮಗಳ ಜೊತೆಯಲ್ಲಿ ದಾಳಿಗೆ ಇಳಿದಿದ್ವು. ಆದರೆ ಯೂಟ್ಯೂಬ್ ಚಾನೆಲ್ಗಳು ನಿರ್ವಹಣೆಯಾಗೋ ರೀತಿಯೇ ಬೇರೆ, ಮಾಧ್ಯಮಗಳು ನಿರ್ವಹಣೆ ಆಗೋ ರೀತಿಯೇ ಬೇರೆ ಅನ್ನೋದು ಈಗ ಜನರಿಗೂ ಅರ್ಥವಾಗಿದೆ. ಒಮ್ಮೆ ಮಾಧ್ಯಮಗಳು ವಿಚಾರದ ಆಳಕ್ಕೆ ಇಳಿದು ಸತ್ಯ ಶೋಧನೆ ಮಾಡಲು ಹೊರಟ್ರೆ ಸಮೀರ್ ಹಾಗೂ ಆತನ ಪಟಾಲಂನಂತಹ ಅನೇಕ ರೀಲ್ ಸ್ಟಾರ್ಸ್ಗಳು ಸಮಾಜದ ಮುಂದೆ ಬೆತ್ತಲಾಗುತ್ತಾರೆ. ಧರ್ಮಸ್ಥಳ ಕೇಸ್ ವಿಚಾರದಲ್ಲಿ ದೂತ ಮಾಡಿದ್ದ ವಿಡಿಯೋಗಳು ಖಂಡಿತವಾಗಿ ಹೊಸ ತಲೆಮಾರಿನ ಯುವ ಜನಾಂಗದ ತಲೆಯಲ್ಲಿ ಧರ್ಮಸ್ಥಳದ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಿಸಿತ್ತು. ಸಮೀರ್ನ ಎಐ ರೀಲ್ ವಿಡಿಯೋಗಳಿಗೆ ಸಾಥ್ ಕೊಟ್ಟವರು ನಾಡಿನ ಕೆಲವು ಯೂಟ್ಯೂಬರ್ಗಳು. ಅವನ ಜೊತೆ ನಾವು ನಿಲ್ಲುತ್ತೇವೆ ಅಂತ ದೊಡ್ಡ ಪೋಸ್ ಕೊಟ್ಟು ಬಂದಿದ್ರು. ಆದ್ರೆ ನಮ್ಮ ನಮ್ಮ ನಾಯಕನೇ ನಕಲಿ ಅಂತ ಗೊತ್ತಾದ ಬಳಿಕ ಆತನ ಬೆಂಬಲಕ್ಕೆ ನಿಂತ ಕೆಲವು ಯೂಟ್ಯೂಬರ್ಗಳಿಗೆ ಸಮಾಜದಲ್ಲಿ ಮುಖ ತೋರಿಸದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕಬಾರ್ದು ಅಂತ ದರ್ಶನ್ ಡೈಲಾಗ್ ಬಿಟ್ಟಿದ್ದ ಇದೇ ಯೂಟ್ಯೂಬರ್ ಸಮೀರನ ಬಣ್ಣ ಬಯಲಾಗ್ತಾ ಇದ್ದಂತೆ ನಾವು ಹೇಳಿರೋದು ಸುಳ್ಳು ಅಥವಾ ನಮ್ಮನ್ನ ದಾರಿ ತಪ್ಪಿಸಲಾಗಿದೆ ಎನ್ನುವ ಜನರು ಕ್ಷಮೆ ಕೇಳುವ ಸಣ್ಣ ಪೋಸ್ಟ್ ಕೂಡ ಹಾಕಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಈತನ ಬೆಂಬಲಕ್ಕೆ ನಿಂತ ಎಲ್ಲರನ್ನೂ ಸಾಲು ಸಾಲಾಗಿ ಟ್ರೋಲ್ ಮಾಡಲಾಗ್ತಾ ಇದೆ. ಧರ್ಮಸ್ಥಳ ಕೇಸ್ನ ಹೆಸರಿನಲ್ಲಿ ಲಕ್ಷ ಲಕ್ಷ ವ್ಯೂಸ್, ಕಾಮೆಂಟ್ಗಳನ್ನ ಪಡೆದುಕೊಂಡ ಯೂಟ್ಯೂಬರ್ಗಳು ಈಗ ಅಕ್ಷರಶಃ ಬಿಲ ಸೇರಿದ್ದಾರೆ. ಸತ್ಯಮೇವ ಜಯತೆ, ಅಧರ್ಮ ಅಳಿಯಿತು, ಧರ್ಮ ಉಳಿಯಿತು. ಹಿಂದೂಗಳಿಗೆ ತಮ್ಮ ಸ್ವಂತ ಅನುಭವಕ್ಕೆ ಬರುವವರೆಗೂ ಬುದ್ಧಿ ಬರೋದಿಲ್ಲ ಅಂತ ಕಮೆಂಟ್ ಮಾಡ್ತಿದ್ದಾರೆ. ನೋಡು ಸುಜಾತ ನೋಡು, ಒಂದೊಂದು ಮುಖಗಳು ಒಂದೊಂದು ಮುತ್ತುಗಳು ಎಂದು ಯೂಟ್ಯೂಬರ್ಗಳನ್ನ ಟ್ರೋಲ್ ಮಾಡಿದ್ದಾರೆ. ಹಿಂದೂಗಳು ಇವಾಗಾದ್ರೂ ಅರ್ಥ ಮಾಡ್ಕೊಳ್ಳಿ, ಯಾರ್ಯಾರ್ದೋ ಮಾತ್ ಕೇಳ್ತಿರಲ್ಲ, ನಮ್ಮಲ್ಲಿ ಒಗ್ಗಟ್ಟಿಲ್ಲ ಬಾಗುರು ಅಂತ ಕೆಲವರು ಮಾತನಾಡ್ತಿದ್ದಾರೆ. ಅದೇನೇ ಇರ್ಲಿ, ನಿಧಾನವಾಗಿ ಆದ್ರೂ ಈಗ್ಲಾದ್ರೂ ಸತ್ಯ ಜಗತ್ತಿಗೆ ತಿಳಿತಲ್ಲ ಅಂತ ಕೆಲವರು ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪಗೆ ಕೈ ಮುಗಿದಿದ್ದಾರೆ. ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ R K talks digital news.